ಸರ್, ಒಂದು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಮಿತಿಯಲ್ಲಿ ನಾನು ಇರ್ತಕ್ಕಂಥದ್ದು. ಅಲ್ಲಿ ಒಂದು ಸರ್ಕಾರ ವರದಿ ಕೊಟ್ಟಿರ್ತಕ್ಕಂಥದ್ದಿದೆ ಅಧ್ಯಕ್ಷರೇ. ಬಾಣಂತಿಯರ ಸಾವು ಬಗ್ಗೆ ಮೂತ್ರಪಿಂಡ ತೊಂದರೆಯಿಂದ ಸತ್ತಿರ್ತಕ್ಕಂಥದ್ದಂತ ಒಂದು ಪ್ಯಾರದಲ್ಲಿ ಇದೆ. ಆಮೇಲೆ ಇನ್ನೊಂದು ಪ್ಯಾರದಲ್ಲಿ ಹೇಳ್ತಾರೆ, ಸರ್ಕಾರ ವರದಿ ಕೊಟ್ಟಿರ್ತಕ್ಕಂಥದ್ದು ಗೊತ್ತ. ಇನ್ನೊಂದು ಪ್ಯಾರದಲ್ಲಿ ಹೇಳ್ತಾರೆ ಅಧ್ಯಕ್ಷರೇ, ಇನ್ನೊಂದು ಪ್ಯಾರದಲ್ಲಿ ಹೇಳ್ತಾರೆ ಪಶ್ಚಿಮ ಬಂಗ ಫಾರ್ಮಸ್ಯೂಟಿಕಲ್ ಲಿಂದ ತಗೊಂಡಿರ್ತಕ್ಕಂಥ ಮೆಡಿಸನ್ ಲಿಂದ ಇದು ಆಗಿದೆ, ಪರಿಹಾರ ಕೊಡ್ಬೇಕಂತ ಕೋರ್ಟಿಗೆ ಹಾಕಿದ್ದಾರೆ ಸರ್ಕಾರ, ಎರಡು ಕಡೆ ಇಲಾಖೆದು.
ಯಾರು ಉತ್ತರ ಕೊಡುದು? ಹೆಲ್ತ್ ಮಿನಿಸ್ಟರ್.
ಮೂರನೇದು ಏನಾಗಿದೆ ಅಧ್ಯಕ್ಷರೇ ಅಂತಂದ್ರೆ, ಯಾವ ಪಶ್ಚಿಮ ಬಂಗ ಫಾರ್ಮಸ್ಯೂಟಿಕಲ್ ಮೇಲೆ ಅಂತಂದ್ರೆ ಸರ್ಕಾರ ಬ್ಲಾಕ್ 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 ಲಿಸ್ಟ್ ನಲ್ಲಿ ಹಾಕಿರ್ತಕ್ಕಂಥದಕ್ಕೆ ಎಫ್ ಐ ಆರ್ ಹಾಕಿರ್ ಬ್ಲಾಕ್ ಲಿಸ್ಟ್ ಹಾಕಿದ್ದು ಇಷ್ಟೇ ತಂದಿದ್ದಾರೆ. ಪರಿಹಾರ ಕೊಡಬೇಕು ಅಂತ ತಿಳ್ಕೊಂಡು ಹಾಕಿರೋದಕ್ಕೂ ಕೋರ್ಟ್ ಇಂದ ಸ್ಟೇ ತಂದಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ತಿಳ್ಕೊಂಡು ನಾವು ವಕೀಲರಿಗೆ ಕೇಳಿದಾಗ ಅವ್ರು ಒಂದೇ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಮೊದಲು ಮೊನ್ನೆ ವಿರೋಧ ಪಕ್ಷದ ನಾಯಕರು ಬಳ್ಳಾರಿಗೆ ಭೇಟಿ ಕೊಟ್ಟಾಗೂ ಹೇಳಿರ್ತಕ್ಕಂಥದ್ದು, ಮೂತ್ರಪಿಂಡ ಅಂತ ತಿಳ್ಕೊಂಡು ಕಿಡ್ನಿಲಿಂದ ಆಗಿರ್ತಕ್ಕಂಥ ಸಮಸ್ಯೆಲಿಂದ ಇದು ಆಗ್ಯದ, ಹಾಗಾಗಿ ಸ್ಟೇ ಕೊಡಂತ ತಿಳ್ಕೊಂಡು ಬಂದಿರತಕ್ಕಂಥದ್ದಿದೆ. ಮೊನ್ನೆ ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಸರ್, ಇಷ್ಟು ಜನ ಬಾಣಂತಿಯರು ಸತ್ರು ಬೆಳಗಾಂದಲ್ಲಿ ಅಷ್ಟೆಲ್ಲ ನಾವು ಡಿಸ್ಕಸ್ ಮಾಡಿದ್ವಿ. ಕೇವಲ ಸರ್ಕಾರಗಳು ಯಾರಿಗೋ ಬೈದ್ರೆ ಅಂತಂದ್ರೆ ನಾವು ಹೋಗಿ ಜೈಲಿಗೆ ಹಾಕ್ತಕ್ಕಂಥ ಪರಿಸ್ಥಿತಿ ಇದ್ರೆ, ಇಷ್ಟು ಜನ ಅಂತಂದ್ರೆ ಇಷ್ಟು ಮೆಡಿಸಿನ್ಗಳನ್ನ ನೀವು ಬ್ಯಾನ್ ಮಾಡಿದಿರಿ. ಇಲ್ಲಿ ರಿಂಗರ್ ಲ್ಯಾಕ್ಟೇಟ್ ನೈಂಟಿ ತ್ರೀ ಬ್ಯಾಚ್ಗಳು, ಡಿ ಎನ್ ಎಸ್ ಸಿಕ್ಸ್ ಬ್ಯಾಚ್ಗಳು, ಡೆಕ್ಸ್ಟ್ರೋಸ್ ಫೋರ್ ಬ್ಯಾಚ್ಗಳು, sodium chloride five hundred one batch, sodium chloride hundred one batch, ciprofloxacin one batch, ಈ ರೀತಿ ಮೆಡಿಸನ್ ತಗೊಂಡದ್ರಲ್ಲಿಂದ ಕಿಡ್ನಿಗೆ ಎಫೆಕ್ಟ್ ಆಗಿದೆ ಅಂತ ತಿಳ್ಕೊಂಡು ಇಲ್ಲಿ ವರದಿ ಬಂದಿದೆ. ಇಷ್ಟೆಲ್ಲ ಆದ್ರೂ ಸಹ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೀತೆ. ಆ ಸಭೆ ಆದ್ಮೇಲೆ ಕೇವಲ ಒಬ್ಬ ವ್ಯವಸ್ಥಾಪಕ ನಿರ್ದೇಶಕರ ಮೇಲೆ ಏನಪ್ಪಂತಂದ್ರೆ ಒಬ್ಬ ಸಸ್ಪೆಂಡ್ ಆಗಿರ್ತಕ್ಕಂಥದ್ದಿದೆ. ಇಷ್ಟು ಜನ ಸತ್ತ ಮೇಲೆ ಕೇವಲ ಏನಪ್ಪಂತಂದ್ರೆ ಅವ್ರನ್ನ ಬ್ಯಾನ್ ಮಾಡೋದಾಗ್ಲಿ, ಅವ್ರ ಮೇಲೆ ಎಫ್ ಐ ಆರ್ ಹಾಕ್ಬೇಕು, ಅವ್ರ ಮೇಲೆ ಏನಪ್ಪಂತಂದ್ರೆ ಕ್ರಮ ಜರುಗಿಸ್ಬೇಕು. ಇಷ್ಟು ತಾಯಂದ್ರು ಸತ್ರು ಸಹ ಸರ್ಕಾರ ಈ ರೀತಿ ಅಂತಂದ್ರೆ ಕೇವಲ ಆ ಬ್ಯಾನ್ಗಳನ್ನ ಮಾಡಿ ಅವ್ರು ಕೋರ್ಟ್ಲಿಂದ ಸ್ಟೇ ತರ್ತಾರಂದ್ರೆ ಮತ್ತೆ ನಮ್ ಕಾನೂನು ಏನ್ ಮಾಡ್ತಾ ಇದೆ, ನಮ್ಮ ವಕೀಲರು ಏನ್ ಮಾಡ್ತಾ ಇದ್ದಾರೆ? ಅವ್ರು ಸ್ಟೇ ಹಾಕಿದ್ದು ಸ್ಟೇ ಯಾಕೆ ಬೇಕಾಗಿ ತಗೊಂಡಿಲ್ಲ? ಈ ಪರಿಹಾರ ಕೊಡ್ರಿ ಅಂತ ತಿಳ್ಕೊಂಡು ನೀವು ಕೇಳ್ತೀರಿ, ಅದಕ್ಕೂ ಸ್ಟೇ ತಂದಿದ್ದಾರೆ. ಬಳ್ಳಾರಿ ಇನ್ಸಿಡೆಂಟ್ನಾಗ ಪರಿಹಾರ ಕೊಡ್ಬೇಕಂತ ತಿಳ್ಕೊಂಡು ಇವರು ನೋಟಿಸ್ ಮಾಡಿದ್ದಾರೆ ಆ ಕಂಪನಿದವನು. ಆ ಕಂಪನಿದವನು ಸ್ಟೇ ತಂದಿದ್ದಾರಂತ ಹೇಳ್ತಾ ಇದ್ದೀನಿ ಮಂತ್ರಿಗಳೇ. ಅದ್ರ ಬಗ್ಗೆ ಅಂತಂದ್ರೆ ಕಾನೂನಾತ್ಮಕವಾಗಿ ಇನ್ನೂ ಕಠಿಣ ಆಗ್ಲಿ ಅಂತ ಹೇಳ್ತಕ್ಕಂಥದ್ದು ಅಷ್ಟೇ.
ನಾವು ಅವ್ರ ಮೇಲೆ ಪ್ರಕರಣಗಳು ದಾಖಲೆ ಮಾಡಿದೀವಿ, ಅದು ನಡೀತಾ ಇದೆ. ಅವರ ಪ್ರಾಡಕ್ಟ್ಸ್ ಅನ್ನ ನಾವು ಬ್ಲಾಕ್ ಅದನ್ನ ಸಂಪೂರ್ಣವಾಗಿ ಅದನ್ನ ಬ್ಲಾಕ್ ಲಿಸ್ಟ್ ತಗೊಂಡಿದೀವಿ.